Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಇಬ್ಬಾಗವಾದ ಗೋಣಿಕೊಪ್ಪ ಶ್ರೀ ಕಾವೇರಿ ದಸರಾ ಸಮಿತಿ ಸರ್ವ ಗ್ರಾಮ ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ಮತ್ತೊಂದು ಅವಕಾಶಕ್ಕೆ ಬೇಡಿಕೆ ಇಟ್ಟ ಕುಲ್ಲಚಂಡ ಪ್ರಮೋದ್ ಗಣಪತಿ. ಬಹುಮತದ ಸದಸ್ಯರಿಗೆ ಅಧ್ಯಕ್ಷ ಸ್ಥಾನ ನೀಡುವಂತೆ ಬಿಜೆಪಿ ಸದಸ್ಯರ ಆಗ್ರಹ. ಸಭೆಯಿಂದ ಹೊರನಡೆದ ಹಾಲಿ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ. ಪಂಚಾಯಿತಿ ನಿಯಮದಂತೆ ಅಧ್ಯಕ್ಷ ಸ್ಥಾನ ಲಭಿಸಿದೆ ಎಂದ ಬಿಜೆಪಿ ಸದಸ್ಯರಾದ ರಾಮಕೃಷ್ಣ. ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸರ್ವ ಸದಸ್ಯರ ಸಭೆ ತುರ್ತು ಪತ್ರಿಕಾಗೋಷ್ಠಿಯಲ್ಲಿ ಎರಡು ತಂಡದಿಂದ ಪ್ರತ್ಯೇಕ ಗೋಷ್ಠಿ ಆಯೋಜನೆ. ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ರಾಮಕೃಷ್ಣ ಹಾಗೂ ಕುಲ್ಲಚಂಡ ಪ್ರಮೋದ್ ಗಣಪತಿ.
ನಾನು ರಾಮಕೃಷ್ಣ, ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿ ಸದಸ್ಯ. ಈ ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಂದ ನಮ್ಮ ಇಪ್ಪತ್ತೊಂದನೇ ತಾರೀಕಿಗೆ ನಮ್ಮ ಪಂಚಾಯಿತಿಯ ಸಾಮಾನ್ಯ ಸಭೆ ಆಗಿ ಅದರಲ್ಲಿ ಕಾವೇರಿ ದಸರಾ ಸಮಿತಿಯ ಹೊಸ ಅಧ್ಯಕ್ಷರ ಆಯ್ಕೆ ಬಗ್ಗೆ ಕಾರ್ಯಸೂಚಿ ಇತ್ತು. ಆ ಕಾರ್ಯಸೂಚಿ ಪ್ರಕಾರ ಅದರಲ್ಲಿ ನಾನು ಬಹುಮತದಿಂದ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೆ. ಅದರ ಮೇಲೆ ನಂತರ ಬಂದ ಬೆಳವಣಿಗೆಯಲ್ಲಿ ಆಮೇಲೆ ಇಪ್ಪತ್ತ ಏಳಕ್ಕೆ ಒಂದು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ತುರ್ತು ಸಭೆ ಕರೆದಿದ್ದರು. ಅದು ಕೋರಂ ಇಲ್ಲದ ಕಾರಣ ಆ ಸಭೆ ರದ್ದಾಯಿತು. ಪುನಃ ಇವತ್ತು ಅಂದರೆ ಇವತ್ತು ತಾರೀಕು ನಾಲ್ಕನೇ ತಾರೀಕು ಇವತ್ತು ಒಂದು ಸಭೆ ಕರೆದಿದ್ದರು, ಅಧ್ಯಕ್ಷರು ಕರೆದಿದ್ದರು. ಅದೇ ಪ್ರಕಾರ ನಾವು ಗ್ರಾಮ ಪಂಚಾಯತಿಗೆ ಬಂದು ನಮ್ಮ ಸದಸ್ಯರೆಲ್ಲ ಸೇರಿ ಮೀಟಿಂಗ್ ಆಯಿತು. ಅದರಲ್ಲಿ ಈ ಬಹುಮತದಲ್ಲಿ ಇದೊಂದು ಗ್ರಾಮ ಪಂಚಾಯತಿ ಅಂತ ಹೇಳಿದ್ರೆ ಒಂದು ಸಣ್ಣ ಸರ್ಕಾರ ಥರ. ಸರ್ಕಾರದಲ್ಲಿ ಬಹುಮತ ಯಾರಿಗೆ ಇದೆ ಅವರು ನಡೆಸಬೇಕು ಅಂತೇಳಿ ಕಾನೂನಲ್ಲಿ ಇದೆ. ಅದೇ ಪ್ರಕಾರವಾಗಿ ನಾನೀಗ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಮುಂದುವರಿಸಬೇಕು ಅಂತ ಇದ್ದೇನೆ. ಆದರೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನೀವು ಅಧ್ಯಕ್ಷರಾದರೆ ಅನುದಾನ ಬರಲಿಕ್ಕೆ ಕಷ್ಟ ಆಗುತ್ತೆ, ಎಮ್ ಎಲ್ ಎ ಕಡೆಯವರಿಂದ ಅನುದಾನ ಬರೋದು ಕಷ್ಟ ಆಗುತ್ತೆ, ಅದರಿಂದಾಗಿ ನಾನೇ ಅಧ್ಯಕ್ಷ ಆಗಿ ಮುಂದುವರಿತಾನೆ, ನಾನು ಅಧ್ಯಕ್ಷ ಆಗಿ ಮುಂದುವರೆದರೆ ಸರಿಯಾಗ್ತದೆ ಅಂತೇಳಿ ಹೇಳಿದ್ದಾರೆ. ಇದರ ಬಗ್ಗೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ನಾಳೆ ಅಥವಾ ನಾಡ್ದು ನಮ್ಮ ಮಾನ್ಯ ಶಾಸಕರು ಹತ್ತಿರ ಹೋಗಿ ನಮ್ಮ ನಿಯೋಗ ಹೋಗಿ ಭೇಟಿಯಾಗಿ ಅವರೊಂದಿಗೆ ಚರ್ಚಿಸಿ ಮುಂದಿನ ಈ ದಸರಾದ ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕು, ಅದಕ್ಕೆ ಒಂದು ಕಮಿಟಿ ಮಾಡಿ ಆಡಳಿತ ಮಂಡಳಿ ಮಾಡಿ ಮುಂದಕ್ಕೆ ನಡೆಸ್ತೀವಿ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಹೇಳ್ತಿದ್ದೀನಿ.
ಸರ್, ಸಭೆ ಯಾವ ರೀತಿ ಆರಂಭ ಆಯಿತು ಅಂತ ಇವತ್ತು?
ಸಭೆಗೆ ನಮಗೆ ವಾಟ್ಸಪ್ ಮುಖಾಂತರ ಇದು ಮಾಡಿದರು ನಮ್ಮ ಗ್ರಾಮ ಗ್ರಾಮ ಪಂಚಾಯತಿ ಗ್ರೂಪ್ನಲ್ಲಿ. ಅದರ ಮೇಲೆ ನಮ್ಮ ಪಂಚಾಯತಿ ಇವರು ಯಾರೋ ಸಿಬ್ಬಂದಿ ಫೋನ್ ಮಾಡಿ ಹೇಳಿದರು, ಅಧ್ಯಕ್ಷರು ಕರೆದಿದ್ದರು, ಏನಂತ ಅಧ್ಯಕ್ಷರು ಅಧ್ಯಕ್ಷರ ಅನುಮತಿ ಮೇರೆಗೆ ಅಂತೇಳಿ ಕರೆದಿದ್ದರು. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಂತಿತ್ತು. ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಹನ್ನೊಂದು ಗಂಟೆಗೆ ಆಗಲ್ಲ ನಮಗೆ, ನಾಲ್ಕು ಗಂಟೆಗೆ ಇಡೀ ನಾವು ಹನ್ನೊಂದು ಗಂಟೆಗೆ ನಮ್ಮದು ಬೇರೆ ಏನೋ ಪ್ರೊಸೆಷನ್ ಇದೆ, ಅದರಿಂದಾಗಿ ಯಾರು ಬರೋಕ್ಕಾಗೋದಿಲ್ಲ ನಮಗೆ ಅಂತೇಳಿ ಈಗ ನಾಲ್ಕು ಗಂಟೆಗೆ ಪೋಸ್ಟ್ಪೋನ್ ಆಗಿದೆ. ಈಗ ನಾಲ್ಕು ಗಂಟೆಗೆ ಮೀಟಿಂಗ್ ಆಗಿದೆ,
ಸರ್ವಾನುಮತದಿಂದ ನೀವು ಆಯ್ಕೆ ಆಗಿದ್ರೆ ಬಹುಮತದಿಂದ?
ಬಹುಮತದಿಂದ ಆಯ್ಕೆಯಾಗಿದೆ.
ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರಿ, ಶಾಸಕರ ಭೇಟಿ ಮುಂದಿನ ಚಟುವಟಿಕೆಗಳು ಯಾವಾಗಿಂದ ಆರಂಭ ಮಾಡ್ತೀರಾ?
ಅದೇ ಈಗ ಶಾಸಕರು ಯಾವಾಗ ಸಿಗ್ತಾರೆ, ಎಲ್ಲಿ ಸಿಗ್ತಾರೆ ನೋಡಿ, ಅದರ ನೋಡಿ ಯಾರ ಹತ್ರ ಕೇಳಿ ಆಮೇಲೆ ಅದರ ಬಗ್ಗೆ ಮುಂದಿನ ಕ್ರಮ ತಗೊಳ್ತೇವೆ. ಇದಕ್ಕಿರುವ ಕಮಿಟಿ ಗಿಮಿಟಿ ಎಲ್ಲ ಮಾಡಿ ಯಾರೆಲ್ಲ ಆಗಬೇಕು ಅವ್ರನ್ನೆಲ್ಲ ಮಾಡಿ ಮುಂದುವರಿಸ್ ಮುಂದುವರಿತಾನೆ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಈ ಮೂಲಕ
ಇವತ್ತಿಂದನೇ ಎಲ್ಲ ಕಾರ್ಯಚಟುವಟಿಕೆ ಚಾಲನೆ ಕೊಡ್ತಾ ಇದ್ದೀರಾ?
ಹಾಂ, ಇವತ್ತಿನ ಕಾರ್ಯಚಟುವಟಿಕೆ ಚಾಲನೆ ಕೊಡ್ತೇವೆ. ಪಂಚಾಯತಿ ಸೆಕ್ರೆಟರಿ ಅವರು ಮತ್ತು ಪಿ ಡಿ ಅವರು ಇಬ್ಬರು ಉಪಸ್ಥಿತಿ ಇದ್ದರು. ಹಾಂ, ಎಷ್ಟು ಜನ ಇದ್ದೀರಾ? ಹತ್ತೊಂಬತ್ತು ಇರಲಿಲ್ಲ, ಅವರು ಏಳು ಜನ ಇದ್ದರು. ಹ್ಞೂ, ಹತ್ತೊಂಬತ್ತು ಹತ್ತೊಂಬತ್ತು ಹ್ಞೂ ಹತ್ತು ಜನ ಬಿ ಜೆ ಪಿ ಸದಸ್ಯರಿದ್ದರು.
ನಿಮ್ಮ ಅಧ್ಯಕ್ಷ ಸ್ಥಾನವನ್ನು ಅವರ ಅಧ್ಯಕ್ಷರು ಒಪ್ಕೊಂಡ್ರ ಈಗ?
ಇಲ್ಲ ಇಲ್ಲ, ಅವ್ರು ಎದ್ದು ಹೋದರು. ಸಭೆ ಕರೆದಿದ್ದೆ ಅವರು, ಅಧ್ಯಕ್ಷರೇ ಸಭೆ ಕರೆದಿದ್ದು, ಅವರೇ ಎದ್ದು ಹೋದರು.
ಅವರು ನಾವೇ ಸ್ವಯಂ ಘೋಷಿತ ಅಧ್ಯಕ್ಷರಾಗ್ತೀವಿ, ಹೊರಗಡೆ ಹೋಗಿ ನಾವೇ ಹೇಳ್ತೀವಿ ಅಂತೇಳಿ ಅಧ್ಯಕ್ಷರು ಸಭೆಯಿಂದ ಎದ್ದು ಹೋಗಿದ್ದಾರೆ.
ನಾನೇ ಅಧ್ಯಕ್ಷ
ಒಂದು ಸಭೆಗೆ ಕರೆದು ಬಿಟ್ಟು ಅದು ಅವರು ನಮಗೆ ಅವಮಾನ ಮಾಡಿದಂಗೆ.
ಏನಾದರೂ ಹೇಳಿ ಅಂತ ಹೇಳುವಾಗ ಹೇಳಿಲ್ಲ.
ಯಾಕೆಂದ್ರೆ ಎಲ್ಲ ಸದಸ್ಯರಿದ್ದೀವಿ, ಸರ್ವ ಸದಸ್ಯರು ಬಹುಮತದಿಂದ ಮಾಡಿದೀವಿ ಅಂತ ಹೇಳಿದೀವಿ. ಅವರು ಇಲ್ಲಿಂದ ಎದ್ದು ಹೋಗ್ಬಿಟ್ಟು ಓಕೆ ನಾನು ಹೊರಗಡೆ ಹೋಗಿ ಸ್ವಯಂ ಘೋಷಿತ ಅಧ್ಯಕ್ಷ ಹೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೆಷ್ಟು ಮಟ್ಟಿಗೆ ಸರಿ ಅಂತ ನಮ್ಗೆ ಗೊತ್ತಿಲ್ಲ. ಒಂದು ಸಭೆಯಿಂದ ಎದ್ದು ಎದ್ದು ಹೋಗೋದೇ ತಪ್ಪು. ಯಾಕಂದ್ರೆ ಅವರು ಈ ಪಂಚಾಯತಿ ಅಧ್ಯಕ್ಷರು ಕೂಡ, ಅವರು ಗೌರವ ಕೊಡಬೇಕು ನಮಗೆ. ನಾವು ಅವ್ರ ಹತ್ರ ಮಾತಾಡ್ತಾ ಇದೀವಿ, ಅವರು ಎದ್ದು ಹೋಗೋ ಎದ್ದು ಹೋಗಿದ್ದಾರೆ. ನಾ ಅದ್ರ ಮೇಲೆ ನಮ್ಗೆ ಗೊತ್ತಿಲ್ಲ ಏನ್ ತೀರ್ಮಾನ ಅಂತ.
ಎಲ್ಲರಿಗೂ ನಮಸ್ಕಾರ.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ದೃಶ್ಯ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೋರುತ್ತಾ, ನಾನು ಗ್ರ ಗೋಣಿಕೊಪ್ಪಲು ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಹಾಗೂ ಶ್ರೀ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರಾಗಿ ತಮ್ಮಲ್ಲಿ ಕೆಲವು ವಿಚಾರಗಳನ್ನು ಮಾತಾಡಲು ಇಚ್ಛಿಸ್ತೇನೆ ಇಚ್ಛಿಸ್ತೇನೆ. ಆ ತಾರೀಕು ಇಪ್ಪತ್ತೊಂದರಂದು ನಡೆದಂತಹ ಸಭೆಯಲ್ಲಿ ಒಂದು ದಸರಾ ಅಧ್ಯಕ್ಷರ ಕಾವೇರಿ ಶ್ರೀ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷರ ಆಯ್ಕೆಯಲ್ಲಿ ಕೆಲವೊಂದು ಅಡಚಣೆ ಆಗಿತ್ತು. ಆ ಉದ್ದೇಶದಿಂದ ಮಾರನೇ ದಿವಸ ಎರಡು ದಿವಸ ಕಳೆದ ನಂತರ ಒಂದು ಸಭೆಯನ್ನು ಕರೆದಿದ್ದು, ಆ ಸಭೆಗೆ ಬಿ ಜೆ ಪಿಯ ಸದಸ್ಯರುಗಳು ಗೈರುಹಾಜರಾದ ಕಾರಣ ಅದನ್ನು ಮುಂದೂಡಲಾಯಿತು. ತದನಂತರ ಏನು ಶ್ರೀ ಕಾವೇರಿ ದಸರಾ ಸಮಿತಿಯಿಂದ ಮಹಾಸಭೆಯನ್ನು ನಡೆಸುವ ಪ್ರಯುಕ್ತ ಸಭೆಯನ್ನು ಕರೆದಿದ್ದು, ಅವತ್ತು ಕೂಡ ಅಧ್ಯಕ್ಷರ ಗೊಂದಲ ಅಧ್ಯಕ್ಷರ ಆಯ್ಕೆಯಲ್ಲಿ ಗೊಂದಲವನ್ನು ಕೂಡ ಆಗಿತ್ತು. ಆದ ಕಾರಣ ಆವತ್ತಿನ ದಿವಸ ಎರಡು ದಿವಸ ಸಮಯವನ್ನು ತಗೊಂಡು ನಾವು ನಮ್ಮ ಶಾಸಕರು, ನಮ್ಮ ಹಿರಿಯರು ಯಾರ್ಯಾರು ಇದ್ದಾರೆ ಅವ್ರ ಜೊತೆ ಚರ್ಚಿಸಿ ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳ್ಕೊಂಡು ಒಂದು ಮಾತನ್ನು ಹೇಳಿದೆ. ಅದೇ ರೀತಿ ಇವತ್ತು ನಾವು ಒಂದು ಸಭೆಯನ್ನು ಕರೆದಿದ್ದು, ಸಭೆಗೆ ಎಲ್ಲರೂ ಹಾಜರಾಗಿದ್ದು, ಕೆಲವರು ಒಂದು ಮೂರು ಸದಸ್ಯರು ಗೈರಾಜರಾಗಿದ್ದರು. ಆ ಸಭೆಯಲ್ಲಿ ನಮ್ಮ ಸದಸ್ಯರನ್ನು ನಾನು ಯಾರು ರಾಮಕೃಷ್ಣನವರನ್ನು ಆಯ್ಕೆ ಮಾಡಲು ಆವತ್ತು ತೀರ್ಮಾನ ತಗೊಂಡಿದ್ದೋ, ಅದೇನೋ ಕೆಲವು ಒತ್ತಡದಿಂದ ಆಗಿದೆ ಅಂತೇಳಿ ಅವನ ಕ್ಷಮೆಯನ್ನು ಕೂಡ ಕೇಳುತ್ತಾ, ಈ ಒಂದು ಈ ಸಾಲಿನ ಈ ಅವಧಿಗೆ ನನ್ನನ್ನು ಅಧ್ಯಕ್ಷನಾಗಿ ಮುಂದುವರಿಸಲು ಅವಕಾಶ ಮಾಡಿಕೊಡಿ ಅಂತ ಮನವಿ ಮಾಡಿದ್ದೆ. ಅವರು ಒಂದೇ ಅರ್ಥದಲ್ಲಿ ಏನೋ ಗೊತ್ತಿಲ್ಲ, ರಾಜಕೀಯವಾಗಿ ಇದನ್ನು ಈ ದಸರಾವನ್ನು ಅದ್ಧೂರಿಯಾಗಿ ನಡೆಸಲು ಬಿಡಬಾರ್ದು, ಹಾಗೆ ಅದೇನೋ ನೀವು ನಡೆಸಿದ್ರೆ ಮಾತ್ರ ದಸರಾ ಆಗದ, ನಮ್ಮಿಂದೇನು ಆಗೋದಿಲ್ವ ಅಂತ ಹೇಳ್ಕೊಂಡು ಮಾತನ್ನು ಹೇಳಿದ್ರು. ಹಾಗನೇ ಹೇಳ್ದೆ ಅವರಿಗೆ, ನನ್ನ ಏನು ಈ ನಮ್ಮ ಅಧ್ಯಕ್ಷದ ನಾನೇ, ಮತ್ತು ನಮ್ಮ ಶಾಸಕರು, ಉಸ್ತುವಾರಿ, ಸರ್ಕಾರ ಎಲ್ಲ ಇರೋದರಿಂದ ಹೆಚ್ಚಿನ ಅನುದಾನ ಬರುವಲ್ಲಿ ನಮಗೆ ಹೆಚ್ಚು ಅನುದಾನ ತರುವಲ್ಲಿ ನಮ್ಮ ಯಶಸ್ವಿ ಆಗ್ಬೋದು, ಇಲ್ಲದ್ರೆ ಅದ್ಧೂರಿಯಾಗಿ ಮಾಡುವಂಥ ಕಾರ್ಯಕ್ರಮವನ್ನು ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಕೂಡ ಹೇಳಿದೆ. ಯಾಕೆಂತ ಹೇಳಿದ್ರೆ ದಶಮಂಟಪದವರು ಶಾಸಕರ ಹತ್ರ ಎರಡೂವರೆ ಲಕ್ಷ ಮನವಿ ಮಾಡಿದರು. ಮತ್ತು ಕೆಲವೊಂದು ಉತ್ತಮವಾದ ಕಾರ್ಯಕ್ರಮವನ್ನು ಕೊಡಬೇಕು ಅಂತ ಹೇಳ್ಕೊಂಡು ಇಲ್ಲಿನ ಏನು ಹಳೆಯ ದಸರಾ ಏನು ನಡ್ಸ್ಕೊಂಡು ಬರ್ತಿದ್ರು ಅವರು ಕೂಡ ನಮಗೆ ಹೇಳಿದರು. ಆದ ಕಾರಣ ಹೆಚ್ಚಿನ ಅನುದಾನದಲ್ಲಿ ಒಂದು ತರುವಂಥ ನಿಟ್ಟಿನಲ್ಲಿ ನಮ್ಮ ಶಾಸಕರಿಗೆ ನೇರವಾಗಿ ಮಾತಾಡುವಂಥ ಕೆಲಸ ನನ್ನಿಂದ ಆಗುತ್ತೆ ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ನಾನು ಕೂಡ ಕೇಳಿದೆ ಅವ್ರನ್ನ. ಹಾಗೆ ಕೆಲವೊಂದು ಹೆಚ್ಚಿನ ಕಾರ್ಯಕ್ರಮಗಳಲ್ಲಿದೆ, ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗುವಂಥದ್ದಾಗಲಿ, ಕೆಲವು ಕಾರ್ಯಕ್ರಮಗಳನ್ನು ಆವತ್ತಿನ ಆ ಸಮಯದಲ್ಲಿ ನಮ್ಮ ರಾಜ್ಯದ ಮಂತ್ರಿಗಳನ್ನು ಕರೆಸಿ ನಡೆಸುವಂಥದ್ದು ಕಾರ್ಯಕ್ರಮಗಳಿತ್ತು. ಆ ಉದ್ದೇಶದಿಂದ ನಮ್ಮ ಈ ಕಾರ್ಯಕ್ರಮಗಳಿಗೆ ತೊಡಕಾಗಬಾರದು, ಅದೇನು ಶಾಸಕರ ಆದೇಶ ಮೇರೆಗೆ ನಾವು ಮಾಡಬೇಕು ಅಂತ ಹೇಳುವಂಥದ್ದು ನಿಟ್ಟಿನಲ್ಲಿ ನಾನು ಅದನ್ನು ಕೇಳಿದೆ, ಅಧ್ಯಕ್ಷನ ಬಿಟ್ಟುಕೊಡಿ ಅಂತ. ಅವರು ಒಮ್ಮತದಿಂದ ನನ್ನನ್ನು ಒಪ್ಕೊಂಡಿಲ್ಲ. ಆದರೂ ನಾನು ಹೇಳಿದೆ ಅವಕಾಶ ಕೊಡಿ ಅಂತ. ಕೊನೆಗೆ ಒಂದು ಮಾತು ಹೇಳಿದೆ, ಏನು ಈ ಹಿಂದೆ ಸೆಲ್ವಿ ಅವರು ಬಹುಮತ ಇಲ್ಲದಿದ್ದರೂ ಕೂಡ ನಾನೇ ಅಧ್ಯಕ್ಷ ಅಂತ ಹೇಳ್ಕೊಂಡು ಸಭೆಯಿಂದ ಹೊರ ನಡೆದ್ರು. ಅದೇ ರೀತಿ ಕೂಡ ನಾನು ರಾಮಕೃಷ್ಣ ಉದಾಹರಣೆ ಕೊಟ್ಟು ನೋಡಿ, ನಾನು ಸಭೆಯಿಂದ ಎದ್ದು ಬರಬಾರ್ದು, ಆದರೂ ಹೇಳ್ತಿದ್ದೀನಿ ಕೇಳಿ, ಒಂದು ಅವಕಾಶ ಕೊಡಿ, ನಮಗೆ ಬಹುಮತನೋ ಅದು ಯಾವುದು ನಮಗೆ ಅವಶ್ಯಕತೆ ಬರೋದಿಲ್ಲ ಕಾವೇರಿ ದಸರಾ ಸಮಿತಿಗೆ, ಒಳ್ಳೆಯ ಒಂದು ಕಾರ್ಯಕ್ರಮ ನೀಡುವಲ್ಲಿ ನನಗೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳುತ್ತಾ ನಾನೇ ಅಧ್ಯಕ್ಷನಾಗಿ ಮುಂದುವರಿತೀನಿ ಅಂತೇಳಿ ಅವರಿಗೆ ಹೇಳಿ ನಾನು ಸಭೆಯಿಂದ ಎದ್ದು ಹೊರಗೆ ಬಂದಿದ್ದೀನಿ ಸರ್. ಇಷ್ಟು ನಡೆದಂಥ ವಿಚಾರ. ಹಾಗೆ ಬರುವ ನಲ್ವ ಇಪ್ಪತ್ತೆರಡರಂದು ನಡೆಯುವಂಥ ದಸರಾ ಉತ್ಸವದ ಉಸ್ತುವಾರಿಯನ್ನು ನಾನೇ ವಹಿಸ್ಕೊಂಡು, ಅಧ್ಯಕ್ಷ ನಾನೇ ವಹಿಸ್ಕೊಂಡು ಮುಂದೆ ನಾನು ಹೋಗ್ತೀನಿ ಅಂತೇಳಿ ತಮ್ಮ ಮೂಲಕ ಹೇಳಕ್ಕೆ ಬಯಸ್ತೀನಿ.
ಸರ್, ಇವತ್ತಿನ ವಿಶೇಷ ಸಭೆ ಯಾವ ರೀತಿ ಆರಂಭ ಆದವು ಅಂತೇಳಿ ಸರ್?
ಅವ್ರನ್ನ ಮೊದಲಿಗೆ ಏನು ನಾವು ಸಭೆಗಳನ್ನು ಕರೆದು ಸ್ವಾಗತ ಮಾಡಿ ಎಲ್ಲರಿಗೂ ನಾವು ಸ್ವಾಗತವನ್ನು ಬಯಸಿ ಸಭೆಯನ್ನು ನಾವು ಪ್ರಾರಂಭ ಮಾಡೋದು. ಮೊದಲೇ ನಾನು ನನ್ನ ಏನು ವಿಚಾರವನ್ನು ತಿಳಿಸ್ಬೇಕಿತ್ತು ತಿಳಿಸಿದೆ, ಹಿಂಗೆ ಇದೆ. ಯಾಕೆಂತೇಳಿದ್ರೆ ನಾನು ಅಧ್ಯಕ್ಷನಾಗಿದ್ದು ನಿಮಗೆ ಬಿಟ್ಟುಕೊಟ್ಟಿದ್ದು ಕೆಲವು ಒತ್ತಡಗಳಿದೆ, ದಯವಿಟ್ಟು ಅದೊಂದು ನನಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿ ನಿಮ್ಮನ್ನು ಮಾಡಿ ನಿಮಗೆ ಅವಮಾನ ಆಗಿದೆ ಅಂತಲೂ ಕೂಡ ಗೊತ್ತು, ಆದರೆ ಕ್ಷಮೆಯನ್ನೇ ಕೇಳುತ್ತಾ ದಯಮಾಡಿ ನನಗೊಂದು ಮನ ಅನು ಅನು ಅನುವು ಮಾಡಿಕೊಡಿ ಅಂತಲೂ ಅವನು ಕೇಳಿದೆ. ಆಗ ರಾಮಕೃಷ್ಣ ಅವರು ಒಪ್ಕೊಂಡ್ರು. ಅಲ್ಲಿಂದ ಸ್ವಲ್ಪ ಸಮಯದ ನಂತರ ಚರ್ಚೆ ಮಾಡಿ ಏನಾಯಿತು ಗೊತ್ತಿಲ್ಲ, ಇಲ್ಲ ನಮ್ಮ ಪಕ್ಷದಲ್ಲಿ ನಮಗೂ ಕೂಡ ಒತ್ತಡ ಇದೆ ಅಂತ ಹೇಳಿ ಅವರು ಕೂಡ ನನಗೆ ಆಗೋದಿಲ್ಲ ಅಂತ ಕೇಳಿ ಅವ್ರು ಹೇಳಿದ್ದಾರೆ, ತಿಳಿಸಿದ್ದಾರೆ. ಆದರೆ ಅದೇ ಕೊನೆ ತೀರ್ ನಿರ್ಧಾರ ಹೀಗೆ ಪಂಚಾಯತ್ ಅಧ್ಯಕ್ಷರು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ಕಾವೇರಿ ದಸರಾ ಸಮಿತಿಯನ್ನು ಮುಂದುವರಿಸ್ತಾರೆ ಅಂತ ತೀರ್ಮಾನ ಮಾಡಿ
ಸರ್, ಇವತ್ತಿಂದನೇ ಪ್ರಕ್ರಿಯೆ ಆರಂಭ ಮಾಡ್ತೀರಾ ಎಲ್ಲ ಚಟುವಟಿಕೆಗಳು?
ಮಾಡ್ತೀನಿ ಸರ್. ನಾಳೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ನಮ್ಮ ಏನು ಬ ಸಾಂಪ್ರದಾಯಿಕವಾಗಿ ನಮ್ಮ ಸ್ವಾಮಿಯ ಭಟ್ರವ್ರನ್ನ ಬರ ಅವ್ರನ್ನ ನಾವು ಆಹ್ವಾನ ಮಾಡಿ ಆ ತಾಂಬೂಲ ಇಟ್ಟು ಅವನಿಗೆ ಕಾಣಿಕೆ ಇಟ್ಟು ಮಾಡಿ ಅಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ.
ಸಾಂಪ್ರದಾಯಿಕ ಪೂಜೆ
ನಾಳೆ ಶುಕ್ರವಾರ ದಿವಸದಂದು ಒಳ್ಳೆ ದಿವಸ ಅಂತೇಳಿ ನಾಳೆ ಮಾಡ್ತೇನೆ ಸರ್.
ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಈಗ ಶಾಸಕರ ಭೇಟಿ ಮತ್ತು ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಮೊದಲಾಗಿ ಶಾಸಕರನ್ನ ಗೌರವಯುತವಾಗಿ ಆಮಂತ್ರಣ ಮಾಡೋದು ಯಾವಾಗ ಪ್ರಾರಂಭ ಆಗುತ್ತೆ?
ಸರ್, ಮೊನ್ನೆನೇ ಕೂಡ ನಾವು ಅವ್ರ ಸಭೆಗೆ ಹೋಗಿ ಮೊದಲೇ ಮೊನ್ನೆ ಅಂತಲ್ಲ, ಅವರು ಒಂದು ಹದಿನೈದು ದಿವಸ ಹಿಂದೆನೇ ಇಲ್ಲಿ ಬ ನಮ್ಮ ಬಸ್ ನಿಲ್ದಾಣ ಬಂದು ನಮಗೆ ಒಂದು ಆದೇಶ ನೀಡಿದರು. ಇದು ನನ್ನ ದಸರಾ ಸಮಯದಲ್ಲಿ ನಾವು ಇದನ್ನು ಉದ್ಘಾಟನೆ ಮಾಡಬೇಕು, ಅದಕ್ಕೆ ಇರುವಂಥ ಪೂರ್ಣ ತಯಾರಿ ನೀವು ಮಾಡ್ಕೋಬೇಕು ಅಂತ ಹೇಳಿ ಕೂಡ ಹೇಳಿದ್ರು. ಆ ಈ ಗೊಂದಲದಿಂದ ಒಂದು ಹತ್ತು ದಿವಸ ಆ ಕಡೆ ಈ ಕಡೆ ಆಯಿತು. ಮೊನ್ನೆ ಕರೆದು ಹೇಳಿದ್ರು, ನೋಡಿ ಅಡಚಣೆ ಇರಬಾರ್ದು, ಏನು ಹಳೆ ಸಮಿತಿ ಇತ್ತು ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗಬೇಕು, ನಮಗೆ ಬ ಯಾರು ಶಾಸಕರು ಮಂತ್ರಿಗಳು ಬರ್ತಾರೆ ಅವರಿಗೆ ಯಾವುದೇ ತೊಂದರೆ ಆಗದಂತ ನೀವು ನೋಡ್ಕೋಬೇಕು, ಎಲ್ಲ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಕೊಂಡು ಅವರು ನಮ್ಮ ಆದೇಶ ನೀಡಿದ್ದಾರೆ.
ಹಾಂ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.